S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಗವಿಸಿದ್ದೇಶ್ವರ ಮಹಾರಥೋತ್ಸವಕ್ಕೆ ಪದ್ಮಶ್ರೀ ಎಂ ವೆಂಕಟೇಶ್ ಕುಮಾರ್ ಚಾಲನೆ. ಕಾರುಣ್ಯಾಶ್ರಮದಲ್ಲಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಡಾಕ್ಟರ್ ನಾಗವೇಣಿ ಪಾಟೀಲ್ ಅವರ ಜನ್ಮದಿನಾಚರಣೆ. ಪುನರ್ವಸತಿ ಕಲ್ಪಿಸಲು ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಸಿಪಿಐಎಂಎಲ್ ರೆಡ್ ಸ್ಟಾರ್. ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಲು ಹಲವು ಸ್ಥಳಗಳನ್ನು ಪರಿಶೀಲಿಸಿದ ಶಾಸಕ ಬಾದರ್ಲಿ. ಸಮಾಜಕ್ಕೆ ಸಮಸ್ಯೆಗೆ ಸ್ಪಂದಿಸದ ಜನಪ್ರತಿನಿಧಿಗಳು ಇದ್ದರೂ ಅಷ್ಟೇ, ಇಲ್ಲದಿದ್ದರೂ ಅಷ್ಟೇ, ಪ್ರಸನ್ನಾನಂದ ಸ್ವಾಮಿ.
ವಾರ್ತೆಗಳ ವಿವರ. ಕಲ್ಯಾಣ ಕರ್ನಾಟಕದ ಆರಾಧ್ಯ ದೈವ ಕೊಪ್ಪಳದ ಗವಿಮಠದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಮಹಾರಥೋತ್ಸವಕ್ಕೆ ಇಂದು ನಾಡಿನ ಖ್ಯಾತ ಹಿಂದೂಸ್ತಾನಿ ಗಾಯಕರಾದ ಪದ್ಮಶ್ರೀ ಎಂ ವೆಂಕಟೇಶ್ ಕುಮಾರು ಚಾಲನೆ ನೀಡಿದರು. ಅಜ್ಜನ ಜಾತ್ರೆಯನ್ನು ಲಕ್ಷಾಂತರ ಭಕ್ತರು ಕಣ್ ತುಂಬಿಕೊಂಡರು.
ಎರಡು ಸಾವಿರದ ಇಪ್ಪತ್ತೈದರ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ಎಲ್ಲ ಪರಮ ಪೂಜ್ಯರ ಶ್ರೀಚರಣಗಳಿಗೆ ನಮಸ್ಕರಿಸಿ, ಈ ಯಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ಈ ಲಕ್ಷಾಂತರ ಜನಸ್ತೋಮ ತಾವೆಲ್ಲ ಗವಿಸಿದ್ದೇಶನ ಪ್ರತಿರೂಪರೆಂದೇ ತಮಗೆಲ್ಲ ನಮಸ್ಕರಿಸುತ್ತಾ, ಈ ವರ್ಷದ ಜಾತ್ರಾ ಉದ್ಘಾಟನೆಗೆ ಒಬ್ಬ ವಿಶೇಷ ವ್ಯಕ್ತಿಗಳು ಬಂದಿದ್ದಾರೆ. ಈ ನಾಡು ಕಂಡಂತ ಬಹುದೊಡ್ಡ ಹಿಂದೂಸ್ಥಾನಿ ಸಂಗೀತದ ವಿದ್ವಾಂಸರು. ಮೂರು ವಿಶ್ವವಿದ್ಯಾಲಯಗಳು ಅವರಿಗೆ ಗೌರವ ಡಾಕ್ಟರೇಟ್ ಕೊಟ್ಟಿವೆ ಎಂ ವೆಂಕಟೇಶ್ ಕುಮಾರ್ ಅವರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೊಪ್ಪಳದ ಗವಿಮಠ ಗವಿಸಿದ್ದೇಶ್ವರ ಮಹಾರಥೋತ್ಸವಕ್ಕೆ ನಾಡಿನ ಮಠಾಧೀಶರು, ಚುನಾಯಿತ ಪ್ರತಿನಿಧಿಗಳು ಹಾಗೂ ಲಕ್ಷಾಂತರ ಭಕ್ತರು ಭಾಗವಹಿಸುವ ಮೂಲಕ ಮತ್ತೊಮ್ಮೆ ಅಜ್ಜನ ಜಾತ್ರೆಯ ವೈಭವವನ್ನು ನಾಡಿಗೆ ಪಸರಿಸಿದರು. ಭಾಗವಹಿಸುವ ಲಕ್ಷಾಂತರ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯಲ್ಲಿ ಈ ಬಾರಿ ಸಿಂಧನೂರು ಭಕ್ತರ ಬಳಗ ವಿಶೇಷವಾಗಿ ಜಿಲೇಬಿ, ಮಿರ್ಚಿ ತಯಾರಿಸುವುದರಲ್ಲಿ ತೊಡಗಿದೆ.
ಅಜ್ಜನ ಜಾತ್ರೆಗೆ ಇಪ್ಪತ್ತೆರಡು ಲಕ್ಷ ಜಿಲೇಬಿ ತಯಾರು ಮಾಡ್ತಾ ಇದ್ದಾರೆ. ಸಿಂಧನೂರು ಗೆಳೆಯರ ಬಳಗ ವತಿಯಿಂದ ತಯಾರು ಮಾಡ್ತಾ ಇದ್ದಾರೆ. ಒಂದು ನೂರ ಇಪ್ಪತ್ತು ಕ್ವಿಂಟಲ್ ಬೆಲ್ಲ, ಅರವತ್ತರಿಂದ ಎಪ್ಪತ್ತು ಕ್ವಿಂಟಲ್ ಹಿಟ್ಟು, ಹತ್ತು ಬ್ಯಾರಲ್ ಎಣ್ಣೆ, ಮೂರು ಬ್ಯಾರಲ್ ತುಪ್ಪದಿಂದ ತಯಾರು ಮಾಡ್ತಾ ಇದ್ದಾರೆ ಇಪ್ಪತ್ತೆರಡು ಲಕ್ಷದ ಜಿಲೇಬಿನ. ಅದು ಹದಿನೈದನೇ ತಾರೀಕು ಮತ್ತು ಹದಿನಾರನೇ ತಾರೀಕು ಎರಡು ದಿನ ವಿತರಣೆ ಇರುತ್ತೆ ಭಕ್ತರಿಗೆ. ಈಗ ಆಲ್ರೆಡಿ ಇವತ್ತು ಒಂದು ದಿನಕ್ಕೆ ಹದಿನೈದು ಟ್ರೇ ಜಿಲೇಬಿ ತಯಾರು ಮಾಡ್ಬೇಕಾಗಿರುತ್ತೆ ಒಂದು ದಿನಕ್ಕೆ. ಆ ಹದಿನೈದು ಟ್ರೇ ಜಿಲೇಬಿ ತಯಾರು ಮಾಡಕ್ಕೆ ಮುನ್ನೂರು ಜನ ಬಾಣಿಸಿಗರು ಬಂದಿದ್ದಾರೆ. ಅವರಿಗೆ ಸಪೋರ್ಟಿವ್ ಆಗಿ ಸೇವೆ ಮಾಡಕ್ಕೆ ನಾಲ್ಕುನೂರು ಜನ ಸೇವಾ ಕಾರ್ಯಕರ್ತರಿದ್ದಾರೆ. ಅದ್ಭುತವಾದಂತ ಕೆಲಸನ, ವಿನೂತನವಾದಂತ ಕೆಲಸನ ಈ ಸಾರಿ ಸಿಂಧನೂರು ಗೆಳೆಯರ ಬಳಗ ವತಿಯಿಂದ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಐದರಿಂದ ಆರು ಲಕ್ಷ ಶೇಂಗಾ ಹೋಳಿಗೆ ಕೊಡ್ತಾ ಇದ್ರು. ಈ ವರ್ಷ ವಿನೂತನವಾಗಿ ಇಪ್ಪತ್ತೆರಡು ಲಕ್ಷ ಜಿಲೇಬಿ ತಯಾರು ಮಾಡಿ ಭಕ್ತರಿಗೆ ವಿತರಣೆ ಮಾಡ್ತಾ ಇದ್ದಾರೆ.
ಉಳಿದಂತೆ ಲಕ್ಷಾಂತರ ರೊಟ್ಟಿಗಳು ಭಕ್ತರಿಂದ ಮಠಕ್ಕೆ ಸಲ್ಲಿಕೆಯಾಗಿವೆ. ಇಂದಿನ ಜಾತ್ರಾ ಮಹೋತ್ಸವದಲ್ಲಿ ಸಿಂಧನೂರಿನ ಶಾಸಕರಾದ ಹಂಪನಗೌಡ ಬಾದರ್ಲಿ, ಬಸನಗೌಡ ಬಾದರ್ಲಿ ಭಾಗವಹಿಸಿ ಅಜ್ಜನ ಕೃಪೆಗೆ ಪಾತ್ರರಾದರು.
ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದಿವ್ಯ ಸಾನ್ನಿಧ್ಯವನ್ನ ಮತ್ತು ವಹಿಸಿರ್ತಕ್ಕಂಥ ಎಲ್ಲ ಪೂಜ್ಯರ ಪಾದಕರ್ಮಗಳಲ್ಲಿ ಪಡಮಟ್ಟು ಈ ಒಂದು ಜಾತ್ರಾ ಅಜ್ಜನ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಎಲ್ಲ ಶರಣ ಶರಣೆಯರೇ, ತಮ್ಮೆಲ್ಲರಿಗೂ ನಮಸ್ಕಾರ ಹೇಳಿ ಇವತ್ತಿನ ಈ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ವಿಶೇಷವಾದಂತಹ ಒಂದು ಜಾತ್ರೆ. ಅಜ್ಜನ ಜಾತ್ರೆ ಅಂದ್ರೆ ಪ್ರಸಾದಕ್ಕೆ ಅತಿ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಮತ್ತು ಒಳ್ಳೆ ಶಿಸ್ತಿನಿಂದ ಪ್ರಸಾದವನ್ನು ಬಡಿಸ್ತಕ್ಕಂಥ ಜಾತ್ರೆ ಎಂಬ ಕೀರ್ತಿ ಕೂಡ ಈ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಅಜ್ಜನ ಜಾತ್ರೆ ವಿಶೇಷವಾಗಿ ನೂತನವಾಗಿ ಪೀಠಾಧಿಪತಿಗಳಾದ ಮೇಲೆ ಶ್ರೀ ಶ್ರೀಗಳ ಅಮೃತ ಹಸ್ತದಿಂದ ಇಲ್ಲಿ ಶೈಕ್ಷಣಿಕ ವಿಚಾರ, ಸಾಮಾಜಿಕ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ ಮತ್ತು ಸಮಾಜದಲ್ಲಿರ್ತಕ್ಕಂಥ ಕೃಷಿಯಲ್ಲಿ ಅನೇಕ ಬದಲಾವಣೆಗಳನ್ನು ತಂದು ಈ ಭಾಗದ ಜನತೆಗೆ, ಭಕ್ತರಿಗೆ ಒಂದು ಶ್ರೇಯಸ್ಸನ್ನ ಬಯಸ್ತಕ್ಕಂಥ ಒಂದು ಪೀಠ ಗವಿಸಿದ್ದೇಶ್ವರ ಪೀಠ ಮತ್ತು ಪೀಠಾಧಿಪತಿಗಳು ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಪೂಜ್ಯರ ಆಶೀರ್ವಾದ ಈ ಭಾಗದ ಜನತೆಗೆ, ನಾಡಿನ ಜನತೆಗೆ ಕೊಟ್ಟು ಸಿರಿ ಸಂಪತ್ತು, ಆರೋಗ್ಯ, ಶಾಂತಿ ನಾಡಿಗೆ ಕೊಡ್ಲಿ ಎಂದು ಆಶಿಸಿ ನನ್ನ ಮಾತು ವಿರಾಮ ನೀಡುತ್ತೇನೆ. ನಮಸ್ಕಾರ.
ಇಡೀ ದೇಶದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಜಾತ್ರೆ. ನಾನು ಇವತ್ತೇನು ಉತ್ತರ ಪ್ರದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿಯ ಮಾಜಿ ಮುಖ್ಯಮಂತ್ರಿಗಳು ಕೇಳ್ತಾರೆ, ಅಖಿಲೇಶ್ ಯಾದವ್ ಅವರು, ನಿಮ್ಮ ರಾಜ್ಯದಲ್ಲಿ ಒಂದು ಏನು ನಮ್ಮ ಉತ್ತರ ಪ್ರದೇಶದಲ್ಲಿ ಯಾವ ರೀತಿ ಕುಂಭಮೇಳ ನಡೆಯುತ್ತೆ ಆ ರೀತಿ ಇವತ್ತು ನಿಮ್ಮ ರಾಜ್ಯದಲ್ಲಿ ಕೊಪ್ಪಳ ಗವಿಮಠದಲ್ಲಿ ನಡೆಯುತ್ತಲ್ಲ ಅಂತ ಕೇಳಿದಾಗ ಇವತ್ತು ನನಗೆ ಬಹಳ ಸಂತೋಷ ಆಯ್ತು. ಅಂತ ಸಂದರ್ಭ ಇವತ್ತು ಗವಿಮಠ ಇವತ್ತು ಎಲ್ಲ ರೈತರನ್ನ ಒಳಗೊಂಡ, ವಿದ್ಯಾರ್ಥಿಗಳಿಗೊಳಗೊಂಡ, ಕಾರ್ಮಿಕರಿಗೊಳಗೊಂಡ ಅನೇಕ ಇವತ್ತು ಸೇವೆಗಳನ್ನ ಕೊಟ್ಟಿರ್ತಕ್ಕಂಥ ಇವತ್ತು ಗವಿಮಠ ಇವತ್ತು ಈ ಜಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು ನಮ್ದೆಲ್ಲ ಸಂತೋಷದ ಕ್ಷಣ.
ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಡಾಕ್ಟರ್ ನಾಗವೇಣಿ ಎಸ್ ಪಾಟೀಲ್ ಅವರ ಮೂವತ್ತೇಳನೇ ವರ್ಷದ ಜನ್ಮದಿನದ ಸಮಾರಂಭವನ್ನು ನಗರದ ಕಾರುಣ್ಯಾಶ್ರಮದಲ್ಲಿ ಅನಾಥರಿಗೆ, ಹಿರಿಯ ಜೀವಿಗಳಿಗೆ ಹಣ್ಣು, ಹಾಲು, ಬ್ರೆಡ್ ವಿತರಿಸುವ ಜೊತೆಗೆ ಆಶ್ರಮಕ್ಕೆ ಅಕ್ಕಿ ಕೊಡುವ ಮೂಲಕ ಅರ್ಥಪೂರ್ಣವಾಗಿ ಜನ್ಮದಿನ ಆಚರಿಸಲಾಯಿತು.
ಕಾರುಣ್ಯಾಶ್ರಮದಲ್ಲಿ ನನ್ನ ಹುಟ್ಟುಹಬ್ಬ ಆಚರಿಸಿದ್ದಕ್ಕೆ ನನಗೆ ಆತ್ಮತೃಪ್ತಿ ತಂದಿದೆ. ಪ್ರಾಮಾಣಿಕ ಸೇವೆಯಲ್ಲಿ ನಿರತರಾದ ಕಾರುಣ್ಯಾಶ್ರಮದ ಸಿಬ್ಬಂದಿಗಳಿಗೆ ನಾನು ಸದಾ ಬೆನ್ನೆಲುಬಾಗಿರುತ್ತೇನೆ. ಕಾರುಣ್ಯಾಶ್ರಮದಂತಹ ಪುಣ್ಯಭೂಮಿಗೆ ದಾನಿಗಳೆಲ್ಲರೂ ಸಹಾಯ ಮಾಡಿ ಸ್ವಂತ ಜಾಗ ಕಲ್ಪಿಸಿಕೊಡಲು ನಾನು ವೈಯಕ್ತಿಕವಾಗಿ ವಿನಂತಿಸಿಕೊಳ್ಳುವೆ. ಈ ಆಶ್ರಮವು ಶಾಲಾ ಕಾಲೇಜುಗಳಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಹಿರಿಯ ನಾಗರಿಕರನ್ನು ರಕ್ಷಿಸುವ ಅಭಿಯಾನ ಕರುನಾಡ ಸಂಸ್ಕೃತಿಗೆ ಮೆರುಗು ತಂದುಕೊಟ್ಟಿದೆ. ಈ ಎಲ್ಲ ಜೀವಿಗಳ ಆಶೀರ್ವಾದ ನನ್ನ ರಾಜಕೀಯ ಯಶಸ್ಸಿಗೆ ಕಾರಣವಾಗಲಿ. ಶುಭ ಹಾರೈಸಿದ ಹಿರಿಯರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ನಂತರ ಆಶ್ರಮದಿಂದ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಡಾಕ್ಟರ್ ನಾಗವೇಣಿ ಎಸ್ ಪಾಟೀಲರಿಗೆ ಸನ್ಮಾನಿಸಿ ಗೌರವಿಸಿ ಶುಭ ಹಾರೈಸಲಾಯಿತು. ಈ ವೇಳೆ ಅಖಿಲ ಕರ್ನಾಟಕ ಸಿದ್ದರಾಮಯ್ಯ ಅಭಿಮಾನಿಗಳ ಸಂಘದ ತಾಲೂಕಾಧ್ಯಕ್ಷ ಲಿಂಗರಾಜ್ ಹೊಸಳ್ಳಿ, ಗ್ರಾಮ ಪಂಚಾಯತಿ ಸದಸ್ಯ ಪ್ರಕಾಶ್ ಗೌಡ, ಚಂದ್ರಕಲಾ ಲಿಂಗರಾಜ್, ಶೇಖಾವಲಿ ಮಸ್ಕಿ, ಲಿಂಗಣ್ಣ ಮಲ್ಕಾಪುರ್, ಅಶೋಕ್ ಬಾಂಡ್ಗೆ, ಪ್ರಶಾಂತ್ ಮಾಲಿಗೌಡ್ರು, ವಿದ್ಯಾ ಪಬ್ಲಿಕ್ ಶಾಲೆಯ ಶಿಕ್ಷಕಿ ಕುಮಾರಿ ಶ್ವೇತಾ, ದೀಕ್ಷಿತ್ ದೇವರಮನಿ ತುರ್ವಿಹಾಳ್, ಆಶ್ರಮದ ಕಾರ್ಯಾಧ್ಯಕ್ಷ ಡಾಕ್ಟರ್ ಚನ್ನಬಸಯ್ಯ ಸ್ವಾಮಿ ಹಿರೇಮಠ್, ಅಕ್ಷಯ ಆಹಾರ ಜೋಳಿಗೆ ಸೇವಾ ಟ್ರಸ್ಟ್ ಕಾರ್ಯದರ್ಶಿ ಅಶೋಕ್ ನಲ್ಲಾ, ಸುಜಾತ ಹಿರೇಮಠ್, ಆಶ್ರಮದ ಸಿಬ್ಬಂದಿಗಳಾದ ಶರಣಮ್ಮ, ಬಸವರಾಜ್, ಮರಿಯಪ್ಪ ಸೇರಿದಂತೆ ಅಪಾರ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಇನ್ ಒಂದು ಮಾತು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಬಟ್ ಹುಟ್ಟು ಎಲ್ಲರಿಗೂ ಕೂಡ ಸಹಜ, ಬಟ್ ಆದ್ರೆ ಸಾವು ಅನ್ನೋದು ಎಲ್ಲರಿಗೂ ಕೂಡ ಖಚಿತ ಅಂತಾನೆ ನಾನು ಹೇಳ್ತೀನಿ. ಯಾಕಂತಂದ್ರೆ ನಾವು ಯಾವ ರೀತಿ ಹುಟ್ಟುತ್ತೀವಿ, ಯಾವ ರೀತಿಯಾಗಿ ನಾವು ಸಾಯ್ತೀವಿ ಅನ್ನೋದು ಯಾರಿಗೂ ಕೊಟ್ಟೆ ಗೊತ್ತಿಲ್ಲ. ಬಟ್ ಹುಟ್ಟಿದ ಮೇಲೆ ನಾವ್ ಏನಂತಂದ್ರೆ ಒಳ್ಳೆ ಕಾರ್ಯಗಳನ್ನು ಮಾಡಬೇಕು ಅಂತಂತ ಹೇಳಿಕೊಟ್ಟಿರ್ತಕ್ಕಂಥದ್ದು ಒಂದು ಆಶ್ರಮ ಯಾವ್ದ್ರದಿದೆ ಅಂತಂದ್ರೆ ನಮ್ಮ ಕಾರುಣ್ಯ ಆಶ್ರಮ ಅಂತಾನೆ ನಾನು ಹೇಳ್ತೀನಿ. ಯಾಕಂದ್ರೆ ಪ್ರತಿಯೊಂದು ಕೂಡ ಕಾರುಣ್ಯ ಆಶ್ರಮದಲ್ಲಿ ನಾವೇನಾದ್ರೂ ಕಲಿಬೇಕು, ಮಾಡಬೇಕು, ಒಂದು ಸರಳತೆಯನ್ನು ಕಲಿಬೇಕಂತಂತಂದ್ರೆ ನಾವು ಕಾರುಣ್ಯ ಆಶ್ರಮದಲ್ಲಿ ಬಂದ್ಬಿಟ್ಟಿವಿ ಅಂತಂದ್ರೆ ಪ್ರತಿಯೊಂದು ಕೂಡ ನಾವು ಕಲಿತೀವಿ.
ನಗರದ ಸರ್ಕಾರಿ ಆಹಾರ ಗೋದಾಮಿನ ಜಾಗದ ಪಕ್ಕದಲ್ಲಿ ಹನ್ನೆರಡಕ್ಕೂ ಹೆಚ್ಚು ಪರಿಶಿಷ್ಟ ಪಂಗಡ ಜನಾಂಗದ ಕೂಲಿ ಕಾರ್ಮಿಕರ ಕುಟುಂಬಗಳ ಗುಡಿಸಲುಗಳನ್ನು ತೆರವುಗೊಳಿಸಲು ಜಿಲ್ಲಾ ಆಹಾರ ಇಲಾಖೆ ಜನವರಿ ಇಪ್ಪತ್ತಕ್ಕೆ ಗಡುವು ನೀಡಿದೆ. ಇವರಿಗೆ ಪರ್ಯಾಯ ವ್ಯವಸ್ಥೆ ಆಗುವವರೆಗೆ ತೆರವುಗೊಳಿಸದಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಲು ಸಿಪಿಐಎಂಎಲ್ ಮನವಿ ಸಲ್ಲಿಸಿದೆ.
ಸಿಂಧನೂರು ಮುಖ್ಯ ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿ ಒತ್ತುವರಿ ತೆರವುಗೊಳಿಸಲು ಬಡ ಕೂಲಿ ಕಾರ್ಮಿಕರಿಗೆ ಪುನರ್ವಸತಿ ಕಲ್ಪಿಸದೆ ಏಕಾಏಕಿಯಾಗಿ ತೆಗೆಯಿರಿ ಎಂದು ವಾರ್ನಿಂಗ್ ಮಾಡಿ ನೋಟಿಸ್ ಹಾಕಿದ್ದಕ್ಕೆ ಜನರಿಗೆ ದಿಕ್ಕೇ ತೋಚದಂತಾಗಿದೆ. ಕಳೆದ ನಲವತ್ತು ವರ್ಷಗಳಿಂದ ಅಧಿಕಾರ ಹಿಡಿದವರೆಲ್ಲ ಮುನ್ಸಿಪಾಲ್ಟಿಯಿಂದ ಶಾಸಕರು, ಮಂತ್ರಿಯವರಿಗೆ ನಿಮಗೆ ಬೇರೆ ಕಡೆ ಹಕ್ಕುಪತ್ರ ಕೊಡುತ್ತೇವೆಂದು ದೇವರ ದಿಂಡಿನ ಮೇಲೆ ಆಣೆ ಪ್ರಮಾಣ ಮಾಡಿದ ಮಹಾಶಯರು ಮಾಯವಾಗಿದ್ದಾರೆ. ಆದರೆ ಈ ಸಮಯದಲ್ಲಿ ಯಾರೂ ನೆರವಿಗೆ ಬರದೆ, ಪುನರ್ವಸತಿಗೆ ಮುಂದಾಗದೆ ಬೀದಿಗೆ ತಳ್ಳಿ ಕೈ ತೊಳೆದುಕೊಳ್ಳುವ ಹಂತದಲ್ಲಿ ರಾಯಚೂರು ಆಹಾರ ಇಲಾಖೆ ಮತ್ತು ಸಿಂಧನೂರು ತಾಲೂಕು ಆಡಳಿತ ಸಜ್ಜಾಗಿದೆ. ನಮಗೆ ಪುನರ್ವಸತಿ ಕಲ್ಪಿಸುವವರೆಗೆ ಜಾಗ ಬಿಟ್ಟು ಕದಲುವುದಿಲ್ಲವೆಂದು ಜಿಲ್ಲಾಡಳಿತಕ್ಕೆ ಹಾಗೂ ತಾಲೂಕು ಆಡಳಿತಕ್ಕೆ ಆಗ್ರಹಿಸಿದರು. ಮನೆಗೆಲಸ ಮಾಡಿ ಬದುಕುತ್ತಿರುವ ನಮ್ಮನ್ನು ಇದ್ದಕ್ಕಿದ್ದಂತೆ ಎತ್ತಂಗಡಿ ಮಾಡಿದರೆ ನಾವು ಎಲ್ಲಿಗೆ ಹೋಗಿ ಜೀವನ ಮಾಡುವುದು? ಕಾರಣ ನಾವಿದ್ದ ಸ್ಥಳದಲ್ಲಿಯೇ ನಮಗೆ ಹಕ್ಕುಪತ್ರ ಕೊಡಿರಿ ಅಥವಾ ಬೇರೆ ಜನವಸತಿ ಪ್ರದೇಶದಲ್ಲಿ ನಮಗೆ ಪುನರ್ವಸತಿ ನೀಡಬೇಕೆಂದು ಅಲ್ಲಿಯವರೆಗೆ ಆಹಾರ ಇಲಾಖೆ ನಿಗಮಕ್ಕೆ ಯಾವ ಕಾರಣಕ್ಕೂ ನಮ್ಮನ್ನು ತೆರವುಗೊಳಿಸದಂತೆ ಸೂಕ್ತ ನಿರ್ದೇಶನ ನೀಡಬೇಕು ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಸಿಂಧನೂರು ನಗರಸಭೆ ಪೌರಾಯುಕ್ತರಿಗೆ ಪುನರ್ವಸತಿ ಕಲ್ಪಿಸಲು ಸೂಕ್ತ ನಿರ್ದೇಶನ ನೀಡಿ ಪರ್ಯಾಯ ವ್ಯವಸ್ಥೆ ಆಗುವವರೆಗೆ ನಮ್ಮನ್ನು ತೆರವುಗೊಳಿಸದಂತೆ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ಸಹಾಯಕ ಉಪನಿರ್ದೇಶಕರು ಪರಿಶಿಷ್ಟ ಜಾತಿ ಮತ್ತು ಪಂಗಡ ಸಮಾಜ ಕಲ್ಯಾಣ ಇಲಾಖೆಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿ ಸದಸ್ಯ ಎಚ್ ಆರ್ ಹೊಸಮನಿ, ಕರ್ನಾಟಕ ರೈತ ಸಂಘ ತಾಲೂಕು ಉಪಾಧ್ಯಕ್ಷ ಹನುಮಂತಪ್ಪ ಗೋಡಿಹಾಳ್, ತಾಲೂಕು ಸಮಿತಿ ಸದಸ್ಯರಾದ ಜಿ ಅಮರೇಶ್, ರಾಜು ನಾಯಕ್, ನಿರಂಜನ್ ಕುಮಾರ್ ಇದ್ದರು.
ಬೀದಿ ಬದಿ ವ್ಯಾಪಾರಸ್ಥರಿಗೆ ಪರ್ಯಾಯವಾಗಿ ವ್ಯವಸ್ಥೆಯನ್ನು ಕಲ್ಪಿಸಲು ನಗರದ ಆಹಾರ ಗೋಡನ್ ಮತ್ತು ಸುಕೋ ಬ್ಯಾಂಕ್ ಮುಂದಿರುವ ರಸ್ತೆ ಸೇರಿದಂತೆ ಇತರ ಕಡೆ ಸಿಂಧನೂರಿನ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ವೀಕ್ಷಣೆ ಮಾಡಿದರು.
ಹೈಕೋರ್ಟ್ ಆದೇಶದ ಅನ್ವಯ ಬೀದಿ ಬದಿ ವ್ಯಾಪಾರಸ್ಥರನ್ನು ಇತ್ತೀಚೆಗೆ ತೆರವುಗೊಳಿಸಿದ್ದ ಅಧಿಕಾರಿಗಳು ಈಗಾಗಲೇ ಅನೇಕರಿಗೆ ಕೆಲವು ಕಡೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಇನ್ನುಳಿದವರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಲು ನಗರದ ಆಹಾರ ಉಗ್ರಾಣ ಗೋದಾಮಿನ ಪಕ್ಕದಲ್ಲಿರುವ ಜಾಗವನ್ನು ಮತ್ತು ಸುಕೋ ಬ್ಯಾಂಕಿನ ಮುಂದಿರುವ ರಸ್ತೆ ಪರಿಶೀಲಿಸಿದರು. ಆದಷ್ಟು ಬೇಗ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅನುಕೂಲ ಕಲ್ಪಿಸುವಂತೆ ನಗರಸಭೆ ಅಧಿಕಾರಿಗಳಿಗೆ ಸೂಚಿಸಿದರು. ಈ ವೇಳೆ ಪೌರಾಯುಕ್ತ ಮಂಜುನಾಥ್ ಗುಂಡೂರ್, ಚಿಟ್ಟಿಬಾಬು, ಬಿಎನ್ ಎರ್ದಿಯಾಳ್, ನಾಗರಾಜ್ ಪೂಜಾರ್, ಹುಸೇನ್ ಭಾಷಾ, ಬಸವರಾಜ್ ಬಾದರ್ಲಿ, ಡಿಎಚ್ ಕಂಬಳಿ ಸೇರಿದಂತೆ ನೂರಾರು ಬೀದಿ ಬದಿ ವ್ಯಾಪಾರಸ್ಥರು ಇದ್ದರು.
ರಾಜ್ಯದಲ್ಲಿ ವಾಲ್ಮೀಕಿ ಸಮುದಾಯ ಅರವತ್ತು ಲಕ್ಷ ಜನ ಸಂಖ್ಯೆ ಇದ್ದು, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ರಾಜಕೀಯವಾಗಿ ಇನ್ನೂ ಎತ್ತರಕ್ಕೆ ಬೆಳೆಯಬೇಕಾಗಿದೆ ಎಂದು ದಾವಣಗೆರೆ ಹರಿಹರ ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ಪೀಠಾಧ್ಯಕ್ಷರಾದ ಪ್ರಸನ್ನಾನಂದ ಸ್ವಾಮಿ ಹೇಳಿದರು.
ಹರಿಹರ ರಾಜನಹಳ್ಳಿಯಲ್ಲಿ ಫೆಬ್ರವರಿ ಎಂಟು ಮತ್ತು ಒಂಬತ್ತರಂದು ನಡೆಯುವ ವಾಲ್ಮೀಕಿ ಜಾತ್ರಾ ಮಹೋತ್ಸವದ ಪ್ರಚಾರದ ಪ್ರಯುಕ್ತ ಸಿಂಧನೂರು ವಾಲ್ಮೀಕಿ ನಾಯಕ ಸಮುದಾಯ ಭವನದಲ್ಲಿ ಸಮಾಜದ ಮುಖಂಡರ ಸಭೆ ನಡೆಸಿ ಮಾತನಾಡಿದರು. ಸಮಾಜದ ಬಂಧುಗಳ ಜಾತ್ರೆಗೆ ಹಣ ಸಹಾಯ ಮಾಡುವ ಮೂಲಕ ಜಾತ್ರೆ ಯಶಸ್ವಿಗೊಳಿಸಲು ಸ್ವಾಮೀಜಿಯವರು ಕರೆ ನೀಡಿದರು. ಸಮಾಜದ ಮೀಸಲಾತಿ ಪಡೆದುಕೊಂಡು ಚುನಾವಣೆಯಲ್ಲಿ ಗೆದ್ದ ಬರುವ ಸಮಾಜದ ಜನಪ್ರತಿನಿಧಿಗಳು ಸಮಾಜದ ಜನರಿಗಾಗಿ ಕೆಲಸ ಮಾಡದೆ ನಿರ್ಲಕ್ಷ್ಯ ಮಾಡಿದ್ದು ನೋವಿನ ಸಂಗತಿ. ಇವರ ಬಗ್ಗೆ ಸಮಾಜದ ಜನರು ಎಚ್ಚರಿಕೆಯಿಂದ ಇರಬೇಕು ಎಂದರು. ಸಮಾಜದ ಬಗ್ಗೆ, ಜನರ ಬಗ್ಗೆ ಮಾತನಾಡಿ ಕೆಲಸ ಮಾಡುವ ಮನಸ್ಸು ಇಲ್ಲದ ದುರಸ್ ದುರದೃಷ್ಟಕರ ಎಂದರು. ಎಸ್ ಟಿ ನಿಗಮದ ಹಗರಣದ ಬಗ್ಗೆ ತನಿಖೆ ಮಾಡಿ ಸಮಾಜದ ಹಣ ಮರಳಿ ಎಸ್ ಟಿ ನಿಗಮಕ್ಕೆ ತರಿಸಿ ಸಮಾಜದ ಜನರಿಗೆ ಸದುಪಯೋಗ ಮಾಡುವಂತೆ ಶಾಸಕರು, ಸಚಿವರನ್ನು ಕರೆದುಕೊಂಡು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಮನವಿ ಸಲ್ಲಿಸುವುದಾಗಿ ಮುಖ್ಯಮಂತ್ರಿಗಳು ಸಹಮತ ವ್ಯಕ್ತಪಡಿಸಿದರು. ವಾಲ್ಮೀಕಿ ನಾಯಕ ಸಮಾಜ ತಾಲೂಕು ಅಧ್ಯಕ್ಷರಾದ ಆರ್ ತಿಮ್ಮಯ್ಯ ನಾಯಕ್, ಉಪಾಧ್ಯಕ್ಷ ಓಬಳೇಶ್ ನಾಯಕ್, ಪ್ರಧಾನ ಕಾರ್ಯದರ್ಶಿ ಕುಪೇಂದ್ರ ನಾಯಕ್ ಯಡಿಗಿನಾಳ್, ಖಜಾಂಚಿ ತಿಮ್ಮಣ್ಣ ಮಲ್ಕಾಪುರ್, ಮುಖಂಡರಾದ ವಿಶ್ವನಾಥ್ ನಾಯಕ್ ಗೋನ್ವಾರ್, ಮಲ್ಲಯ್ಯ ನಾಯಕ್, ಫಕೀರಪ್ಪ, ಅರುಣ್ಕುಮಾರ್ ನಾಯಕ್, ರಮೇಶ್ ನಾಯಕ್, ನಾಗರಾಜ ನಾಯಕ್ ಗುಂಜಳ್ಳಿ, ಶಿವಪ್ಪ ನಾಯಕ ಗಂಗಯ್ಯ, ವೆಂಕಟೇಶ್ ಚಿಕ್ಕಬೇರ್ಗಿ ಸೇರಿದಂತೆ ಇನ್ನಿತರರಿದ್ದರು.
ಇಡೀ ಕರ್ನಾಟಕ ರಾಜ್ಯದ ನೂರ ಎಪ್ಪತ್ತಾರು ತಾಲೂಕು ಯಾಕೆ ಸಭೆ ಮಾಡ್ತೀವಿ? ಮೊನ್ನೆ ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನಲ್ಲಿ ನಾವು ಸಭೆ ಮಾಡಿದ್ವಿ. ಇಲ್ಲಿ ನಮ್ಮ ಅಧ್ಯಕ್ಷರು ಬಂದಾರೆ, ಕೇಳ್ರಿ. ಇಡೀ ರಾಜ್ಯದ ನೂರ ಎಪ್ಪತ್ತಾರು ತಾಲೂಕು ಯಾಕೆ ಓಡಾಡ್ತೀವಿ ಅಂದರೆ, ನಮ್ಮನ್ನು ಆಳುವಂಥ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಪ್ಪತ್ತೈದು ವರ್ಷದಿಂದ ನಮ್ಮನ್ನು ಹೆಂಗೆ ನಡೆಸ್ಕೊಂಡ್ರೆ ಗೊತ್ತಿಲ್ಲ. ಇನ್ನು ಮುಂದೆ ನಾಯಕರ ಬಗ್ಗೆ ನಿಮಗೆ ಎಚ್ಚರಿಕೆ ಸಂದೇಶ ಇರಬೇಕನ್ನೋ ಕಾರಣಕ್ಕೋಸ್ಕರ ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ ಮತ್ತು ನಿಮ್ಮನ್ನು ಸುಮ್ಮನೆ ಕೊಡೋಕೆ ಬಿಡಲ್ಲ.
ಅಲ್ಲ, ಕರೆಕ್ಟ್.
ನಿಮ್ಮನ್ನು ಬಿಟ್ಟಿನ ನಿಮ್ಮನ್ನು ಬಿಟ್ಟಿನನ್ರಿ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಹೋರಪ್ಪ, ನನ್ನ ಸಮಾಜ ಬಡತನದಲ್ಲಿದೆ.
ಹಾಂ.
ಇವತ್ತು ನೀವು ನಿಮ್ಮ ತಂದೆ ತಾಯಿ ಆಶೀರ್ವಾದದಿಂದ, ನಿಮ್ಮ ಸ್ವಂತ ಇಚ್ಛಾಶಕ್ತಿಯಿಂದ ನೌಕರಿ ತೊಗೊಂಡಿರಿ, ನಿಮ್ಮ ಸ್ವಂತ ಇಚ್ಛಾಶಕ್ತಿಯಿಂದ ವ್ಯವಹಾರ ಮಾಡ್ಕೊಂಡಿರಿ, ಸಮಾಜ ಮುಖ್ಯವಾಹಿನಿಗಿದ್ದೀರಿ. ಆದ್ರೆ ನನ್ನ ಸಮಾಜ ಎಪ್ಪತ್ತೈದು ಪರ್ಸೆಂಟು ಬಡತನದಲ್ಲಿದೆ. ನಮ್ಮ ಜನ ಎಲ್ಲೆಲ್ಲ ಹೋಗ್ತಾರೆ ಜಾತ್ರೆಗೆ. ಈಗ ಅಂಬಾ ಜಾತ್ರೆ ಇದೆ, ಅಂಬಾಬಾಯಿ ಜಾತ್ರೆ ಇದೆ, ಅಲ್ಲಿ ಹೋಗ್ತಾರೆ, ಮಂತ್ರಾಲಯಕ್ಕೆ ಹೋಗ್ತಾರೆ, ತಿರುಪತಿಗೆ ಹೋಗ್ತಾರೆ, ಧರ್ಮಸ್ಥಳಕ್ಕೆ ಹೋಗ್ತಾರೆ, ಎಲ್ಲೆಲ್ಲ ಹೋಗ್ತಾರೆ. ಫೆಬ್ರವರಿ ಎಂಟು ಒಂಬತ್ತು ನಮ್ಮ ಗುರುವಿನ ಜಾತ್ರೆ ಇದೆ.
ಕಲ್ಯಾಣ ಕರ್ನಾಟಕ ಭಾಗದ ಸುಪ್ರಸಿದ್ಧ ಸಿದ್ದಪುರತದ ಬಗಳಾಮುಖಿ ಅಂಬಾಮಠ ಅಂಬಾದೇವಿ ಜಾತ್ರೆಗೆ ಕುಷ್ಟಗಿ ಮೂಲದ ಸಾಧುವೊಬ್ಬರು ಪಾದಯಾತ್ರೆ ಮಾಡಿ ಜಾತ್ರೆಗೆ ಬಂದಿದ್ದರು. ಅಂಬಾದೇವಿಯ ಸನ್ನಿಧಾನದಲ್ಲಿ ಜೀವ ಬಿಟ್ಟಿದ್ದಾರೆ.
ವಿಷಯ ತಿಳಿದು ಪಿಎಸ್ಐ ಎಂಡಿ ಇಸಾಕ್ ಭೇಟಿ ನೀಡಿ ಪರಿಶೀಲಿಸಿ ಸಾಧು ಮನೆಗೆ ವಿಷಯ ಮುಟ್ಟಿಸಿದ್ದಾರೆ. ಜಾತ್ರೆಯಲ್ಲಿ ಗೊಂದಲ ಬೇಡ ಎಂದು ಅವರು ಬರುವವರೆಗೂ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಲು ಸಮಾಜ ಸೇವಕ ಹಾಗೂ ಆಟೋ ಚಾಲಕ ಉಸ್ಮಾನ್ ಪಾಷಾ ಚಕ್ರವರ್ತಿ ಮಕಂದರ್ ಶಾ ಅವರಿಗೆ ತಿಳಿಸಿ ಅವರ ಆಟೋದಲ್ಲಿ ಮರಣ ಹೊಂದಿದ ಸಾಧುವನ್ನು ಸಾಗಿಸಿ ಆಸ್ಪತ್ರೆಯ ಶವಗಾರರ ಕೊಠಡಿಯಲ್ಲಿ ಇಡಲಾಗಿತ್ತು. ಸಂಬಂಧಿಕರು ಬಂದ ಮೇಲೆ ಹಸ್ತಾಂತರಿಸಲಾಯಿತು ಎಂದು ತಿಳಿದು ಬಂದಿದೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಗವಿಸಿದ್ದೇಶ್ವರ ಮಹಾರಥೋತ್ಸವಕ್ಕೆ ಪದ್ಮಶ್ರೀ ಎಂ ವೆಂಕಟೇಶ್ ಕುಮಾರ್ ಚಾಲನೆ.
ಕಾರುಣ್ಯಾಶ್ರಮದಲ್ಲಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಡಾಕ್ಟರ್ ನಾಗವೇಣಿ ಪಾಟೀಲ್ ಅವರ ಜನ್ಮದಿನಾಚರಣೆ. ಪುನರ್ವಸತಿ ಕಲ್ಪಿಸಲು ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಸಿಪಿಐಎಂಎಲ್ ರೆಡ್ ಸ್ಟಾರ್. ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಲು ಹಲವು ಸ್ಥಳಗಳನ್ನು ಪರಿಶೀಲಿಸಿದ ಶಾಸಕ ಬಾದರ್ಲಿ. ಸಮಾಜಕ್ಕೆ ಸಮಸ್ಯೆಗೆ ಸ್ಪಂದಿಸದ ಜನಪ್ರತಿನಿಧಿಗಳು ಇದ್ದರೂ ಅಷ್ಟೇ, ಇಲ್ಲದಿದ್ದರೂ ಅಷ್ಟೇ: ಪ್ರಸನ್ನಾನಂದ ಸ್ವಾಮಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.